ಸ್ನೇಹಿತರೆ, ಈ ಎರಡು ದಿನದಿಂದ ಈ ವಿಡಿಯೋ ತುಂಬಾ ವೈರಲ್ ಆಗ್ತಾ ಇದೆ, ನೋಡ್ಕೊಂಬನ್ನಿ.
SCHOOL అమ్మాయిని తీసుకొచ్చి మీరు తుని, నీ పేరేంటి?
రమ్య
రమ్య అండి.
నీవు
మాది తుని.
ఒకసారి ఆగు, నువ్వు ఆగు, బాగు నేను చెప్తున్నా నాకు, మీరు ఎవరో చెప్తా.
అమ్మాయి చేయి అమ్మాయి చేయి పెట్టుకుంటావు, అమ్మాయి చేయి పెట్టుకుంటావు, అమ్మాయి చేయి పెట్టుకుంటావు నువ్వు నువ్వు ఉన్నట్టు అంటే అమ్మాయి అమ్మాయి చేయి పెట్టుకుంటా.
బుజ్జిగా బుజ్జి నువ్వు ఒకసారి నువ్వు ఉండు, నువ్వు ఉండు. నువ్వు బట్టలు ఇప్పి ఇక్కడ ఏం చేస్తున్నారు మీరు? పట్టుకోవడం మీరు ఎవరు?
ఎవరు? నేను నేను మున్సిపాలిటీ కౌన్సిల్, నేను మున్సిపాలిటీ కౌన్సిల్, నేను కౌన్సిలర్ నేను.
ఎవరు ఎక్కడ మున్సిపాలిటీ ఇలా తీసుకొచ్చి తోటలో తీసుకొచ్చి అమ్మాయిని పాడు చేస్తున్నావా?
నువ్వు పాడు చేస్తా మేము అమ్మాయి పాపం బాగా కూర్చుందంటే ఇలా ఉన్నావు నువ్వు అమ్మాయి చేపట్టుకుంటాను, అమ్మాయి చేపట్టుకో అంటే అమ్మాయి చేపట్టుకోను, అమ్మాయి చేపట్టుకో నువ్వు అమ్మాయి చేపట్టుకో
అమ్మాయి ఏంటి మరి ఎవరో నువ్వు తెలియకుండా నువ్వు పట్టుకుని నువ్వు ఏం చేస్తున్నావు? అమ్మాయిని బట్టలు ఇప్పి ఏం చేస్తున్నావు చెప్పు నువ్వు. ఇగో మాట చెప్తున్నాను, అమ్మాయి బట్టలు ఇప్పుడు నేను చెప్తా నాకు పోలీసులకు ఫోన్ చేస్తే కానీ బుజ్జిగా నువ్వు బయట రా బుజ్జి ఒకసారి ఆగు.
చేయి పోయి పని చేయి. అమ్మాయి వచ్చిందా
మొన్న సోషల్ మీడియాలో చెప్తాను మీరు ఇలా తోటలో నువ్వు ఎందుకు వచ్చావు బుజ్జి వెళ్తాడు?
పెట్టాను, పెట్టు. వస్తాం మరి, మా ఇంటికి తీసుకెళ్తున్నా.
ఊరు వెళ్తున్నామండి మేము, ఊరు వెళ్తున్నాం.
మొన్న వచ్చావు ఇటు సైడు ఒకసారి ఆగు.
నేను ఇక్కడ అమ్మ వచ్చిందా?
మొన్న మీరు మీరు రాలేదు ఇక్కడికి?
ఎక్కడికి వచ్చా? ఎక్కడికి వచ్చామయ్యా?
నీకు నీది ఏ స్కూల్ నువ్వు?
నేను స్కూలు జనాధిగిరి అటు సైడ్ సీతమ్మ స్కూల్ అండి.
మరి ఇటు సైడ్ ఎలా వచ్చావు నువ్వు?
ವಿಡಿಯೋ ನೋಡಿದ್ರಲ್ಲ, ಸೊ ಈ ವಿಡಿಯೋದಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದ್ರೆ, ಯಾವುದೋ ಒಂದು ವ್ಯಕ್ತಿ, ವಯಸ್ಸಾಗಿರೋ ವ್ಯಕ್ತಿ ಒಂದು ಹುಡುಗಿನ ಕರ್ಕೊಂಡ್ಬಂದಲ್ಲಿ ಏನೋ ಮಾಡ್ತಾ ಇದ್ದಾರೆ. ಸೊ ಸಡನ್ ಆಗಿ ಯಾರೋ ಒಬ್ಬ ವ್ಯಕ್ತಿ ವಿಡಿಯೋ ಮಾಡ್ತಾನೆ. ಆವಾಗ ಆ ತಾತ ಏನು ಹೇಳ್ತಾನಪ್ಪ ಅಂತಂದ್ರೆ, ಇಲ್ಲ ನನ್ನ ಮೊಮ್ಮಗಳವಳು, ನಾನು ಬಾತ್ರೂಮ್ ಕರ್ಕೊಂಡ್ ಬಂದಿದ್ದೆ, ಅವಳು ಟಾಯ್ಲೆಟ್ಗೆ ಹೋಗ್ಬೇಕು ಅಂತ ಕರ್ಕೊಂಡ್ ಬಂದಿದ್ದೆ, ಕರ್ಕೊಂಡು ಇವಾಗ ಕರ್ಕೊಂಡು ಹೋಗ್ತಾನೆ ಮನೆಗೆ ಅಂತ ಹೇಳ್ತಾನೆ. ಸೊ ಇವನು ಇಲ್ಲ ನೀವೇನೋ ಮಾಡ್ತಾ ಇದ್ದೀರಾ, ಪಾಪ ಚಿಕ್ಕ ಹುಡುಗಿ ಕರ್ಕೊಂಡ್ ಏನೋ ಮಾಡ್ತಾ ಇದ್ದೀರಾ ಅಂತ ಜೋರಾಗಿ ಗಲಾಟೆ ಮಾಡ್ತಾನೆ. ಸೊ ಅವಾಗ ಇದು ಒಂಚೂರು ಅತಿರೇಕಕ್ಕೆ ಹೋಗುತ್ತೆ ಜಗಳ. ಆಮೇಲೆ ಆಗ್ತಾ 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 ಇಲ್ಲ ನಾನು ಅವ್ರ ತಾತನೇ ಹಂಗೆ ಹಿಂಗೆ ಅಂದ್ಬಿಟ್ಟು ನಾನು ಕೌನ್ಸಿಲರು ಮತ್ತೊಂದು ಮಗದೊಂದು ಅಂತ ಜೋರಾಗಿ ಹೇಳ್ತಾನೆ. ಅದಾದ್ಮೇಲೆ ಅವನು ವಾಪಸ್ ಗಾಡಿ ಎತ್ಕೊಂಡು ಹೊರಟೋಗ್ತಾನೆ. ಸೊ ಇದಾದ್ಮೇಲೆ ಈ ವಿಡಿಯೋ ರಿಲೀಸ್ ಆಗುತ್ತೆ. ಈ ವಿಡಿಯೋ ರಿಲೀಸ್ ಮಾಡಿ ತುಂಬಾನೇ ವೈರಲ್ ಆಗ್ತಾ ಇದೆ. ತೆಲಂಗಾಣ, ಆಂಧ್ರ ಪ್ರದೇಶದಲ್ಲೆಲ್ಲ ತುಂಬಾನೇ ದೊಡ್ಡ ಸುದ್ದಿ ಆಗ್ತಾ ಇದೆ. ಸೊ ಈ ಘಟನೆ ನಡೆದಿರೋದು ಏನಪ್ಪಾ ಅಂತಂದ್ರೆ, ಎಲ್ಲಪ್ಪ ಅಂತಂದ್ರೆ ಆಂಧ್ರ ಪ್ರದೇಶ ಕಾಕಿನಾಡ ಡಿಸ್ಟ್ರಿಕ್ಟ್ ಅಲ್ಲಿ ಈ ತುಣಿ ಅನ್ನೋ ಜಾಗದಲ್ಲಿ. ಸೊ ಆ ಜಾಗದಲ್ಲಿ ಏನಾಗಿದೆಯಪ್ಪ ಅಂತಂದ್ರೆ, ಈ ವ್ಯಕ್ತಿ ಏನಿದಾನಲ್ಲ ನಾರಾಯಣ್ ರಾವ್ ಅನ್ನೋ ವ್ಯಕ್ತಿ, ಇವನ ಹೆಸರು, ಅರವತ್ತೆರಡು ವರ್ಷ ಇವನಿಗೆ. ಈ ಸ್ಕೂಲ್ ಹುಡುಗಿನ ಒಂದು ಜಾಗಕ್ಕೆ ಕರ್ಕೊಂಡೋಗಿ, ತೋಟಕ್ಕೆ ಕರ್ಕೊಂಡೋಗಿ ಅವಳ ಮೇಲೆ ರೇಪ್ ಮಾಡಿದ್ದಾನೆ. ಸೊ ಇದು ಫಸ್ಟ್ ಟೈಮ್ ಅಲ್ಲ, ಇದೇ ತರ ಹಲವಾರು ಸರಿ ಆಗಿದೆ. ಈ ಪ್ರೊಸೆಸ್ ಏನಪ್ಪಾ ಅಂತಂದ್ರೆ, ಈ ಹುಡುಗಿ ಒಂದು ಹಾಸ್ಟೆಲ್ ಓದ್ತಾ ಇರ್ತಾಳೆ, ಒಂದು ಸ್ಕೂಲಲ್ಲಿ ಓದ್ತಾ ಇರ್ತಾಳೆ ಅದೇ ತುಣಿ ಜಾಗದಲ್ಲಿ. ಸೊ ಆ ಜಾಗದಲ್ಲಿ ಓದ್ಬೇಕಾದ್ರೆ ಇವನೇನ್ ಮಾಡೋನು ಅಂತಂದ್ರೆ, ಆ ಹುಡುಗಿಗೆ ನನ್ನ ನನ್ನ ಮೊಮ್ಮಗಳವಳು, ನಾನು ಮನೆ ಕರ್ಕೊಂಡು ಹೋಗ್ಬೇಕು ಅವಳನ್ನ ಅಂತ ಹೇಳಿ ಸಿಗ್ನೇಚರ್ ಮಾಡಿ ಬುಕ್ ಮೇಲೆ ಅವಳನ್ನ ಕರ್ಕೊಂಡೋಗಿ ಯಾವುದೋ ತೋಟದಲ್ಲಿ ಹೋಗಿ ರೇಪ್ ಮಾಡಿ ವಾಪಸ್ ಕರ್ಕೊಂಡ್ಬಂದು ಸ್ಕೂಲಿಗೆ ಬಿಡೋನು. ಸೊ ಈ ಥರ ನಡೀತಾ ಇದ್ದಿದ್ದ ಘಟನೆ ಇವತ್ತು ಈ ವಿಡಿಯೋ ವೈರಲ್ ಆಯಿತು, ಸಿಗಾಕೊಂಡ. ಸೊ ಅದಾದ್ಮೇಲೆ ಏನಾಗುತ್ತಪ್ಪ ಅಂತಂದ್ರೆ, ಇದೇ ಥರ ನಾಲ್ಕೈದು ಸರಿ ಕಂಟಿನ್ಯೂ ಆಗಿದೆ, ಇವತ್ತು ಸಿಗಾಕೊಂಡಿದ್ದಾನೆ. ಸೊ ನೀವು ಕೇಳ್ಬೋದು, ಹುಡುಗಿಗೆ ದಡ್ಡಿನ ಬುದ್ಧಿ ಇರ್ಲಿಲ್ವಾ, ಎಂಟನೇ ಕ್ಲಾಸ್ ಹುಡುಗಿ ಅಷ್ಟು ಗೊತ್ತಾಗಲ್ವಾ ಅಂತ ಕೇಳ್ಬೋದು. ಆ ಹುಡುಗಿ ಎಂಟನೇ ಕ್ಲಾಸ್ ಓದ್ತಾ ಇದ್ಲು ನಿಜ, ಬಟ್ ರೇಪ್ ಅನ್ನೋದಕ್ಕಿಂತ ಹೆಚ್ಚಾಗಿ ಹುಡುಗಿ ಗೊತ್ತಾಗ್ತಾ ಇಲ್ಲ ಏನಾಗ್ತಾ ಇದೆ ಇಲ್ಲಿ ಅಂತ. ಆ ಹುಡುಗಿ ಏನೋ ಚಾಕ್ಲೇಟ್ ಕೊಡಿಸ್ತೀನಿ ಮತ್ತೊಂದಿನ ಕೊಡಿಸ್ತೀನಿ ಅಂತ ಹೇಳಿ ಆ ಹುಡುಗಿಗೂ ಏನೋ ಇದು ಮಾಡೋ ಥರ ಮಾಡಿ ಅವಳಿಗೆ ಸ್ವಲ್ಪ ಬ್ರೈನ್ ವಾಶ್ ಥರ ಮಾಡಿಸಿ ಅವಳನ್ನ ನೀಟಾಗಿ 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 ಎಲ್ಲದಕ್ಕೂ ಯಾವುದಕ್ಕೂ ಅವಳು ಏನು ಉಲ್ಟಾ ಮಾತಾಡ್ತಾರೆ ಹಂಗೆ ಮಾಡ್ಬಿಟ್ಟು ಅವಳಿಗೆ ಚಾಕ್ಲೇಟ್ಗೆ ಕೊಡಿಸ್ತೀನಿ ಅಂದ್ಬಿಟ್ಟು ಕರ್ಕೊಂಬಂದ್ಬಿಡ ಸ್ಕೂಲಿಂದ. ಸೊ ಈ ಥರ ಕರ್ಕೊಂಬಂದು ಹಾಸ್ಟ್ಲಿಂದ ಕರ್ಕೊಂಬಂದ ರೇಪ್ ಮಾಡಿ ಈ ತರ ಕಂಟಿನ್ಯೂಸ್ ಆಗಿ ನಡೀತಾ ಇತ್ತು. ಬಟ್ ರೀಸೆಂಟ್ ಆಗಿ ಮೊನ್ನೆ ಸಿಗಾಕೊಂಡಿದ್ದಾನೆ. ಈ ವಿಡಿಯೋ ಯಾವಾಗ ವೈರಲ್ ಆಯಿತು ಜನಕ್ಕೆ ಗೊತ್ತಾಯ್ತು. ಸೊ ಈ ತರ ನಡೀತಾ ಇದೆ ಅಂದ್ಬಿಟ್ಟು ಫುಲ್ಲು ಜನ ಏನ್ ಮಾಡಿದ್ದಾರೆ, ಅವ್ರ ಸಂಬಂಧಿಕರಿಗೆ ಗೊತ್ತಾಯ್ತು, ಹುಡುಗಿ ಅವ್ರ ಪೇರೆಂಟ್ಸ್ ಗೊತ್ತಾಯ್ತು. ಸೊ ಏನ್ ಮಾಡಿದಾರೆ, ಎಲ್ಲ ಅವ್ರ ಮನೆ ಹತ್ರ ಹೋಗಿ ಅವ್ನಿಗೆ ಹಿಗ್ಗ ಮುಗ್ಗ ಹೊಡೆದಿದ್ದಾರೆ. ಅವನಿಗೆ ಟೋಟಲಿ ಊರವ್ರ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಹೆವಿ ಹೊಡೆದಿದ್ದಾರೆ. ಹೊಡಿಬೇಕು, ಹೊಡಿಲೇ ಬಿಡಿ, ಹೊಡಿ ಹೊಡಿಲೇಬೇಕಿತ್ತು ಅವನಿಗೆ. ಹೊಡೆದಾದ್ಮೇಲೆ ಏನಾಯ್ತು, police station automatically police station complaint ಆಗುತ್ತೆ. ಪೊಲೀಸರು ಮನೆ ಹತ್ರ ಬಂದರು. ಪೊಲೀಸರು ಸ್ಟೇಷನ್ ಕರ್ಕೊಂಡು ಹೋಗ್ಬೇಕು, ನಾನು ಏನು ಕೋರ್ಟಿಗೆ ಸಬ್ಮಿಟ್ ಮಾಡಬೇಕು ಅಂತ ಕರ್ಕೊಂಡು ಹೋಗಿದ್ದಾರೆ ಅವನ್ನ, ನಾರಾಯಣ್ ರಾವ್ನ. ಸೊ ಕರ್ಕೊಂಡು ಹೋಗೋ ದಾರಿಲಿ ಏನು ಮಾಡಿದ್ದಾನೆ, ನನಗೆ ಟಾಯ್ಲೆಟ್ ಅರ್ಜೆಂಟ್ ಆಯಿತು, ನಾನೆಲ್ಲ ಹೋಗ್ಬೇಕು ಅಂದ್ಬಿಟ್ಟು ಇಳಿಸಿದ್ದಾರೆ, ಟಾಯ್ಲೆಟ್ ಕಳಿಸಿದ್ದಾರೆ. ಅವನು ಏನು ಮಾಡಿದ್ದಾನೆ, ಟಾಯ್ಲೆಟ್ಗೆ ಹೋಗ್ಬೇಕು ಅಂದ್ಬಿಟ್ಟು ಹೋಗಿ ಪಕ್ಕದಲ್ಲಿ ಅದು ಕೆರೆ ಇತ್ತು, ಕೆರೆಗೆ ಬಿದ್ದು ಸತ್ತೋಗಿದ್ದಾನೆ. ಸೊ ಅವ್ನು ಸಾಯ್ಲೇಬೇಕಿತ್ತು ಬಿಡಿ, ಅದು ಹಂಡ್ರೆಡ್ ಪರ್ಸೆಂಟ್ ಸಾಯ್ಲೇಬೇಕಿತ್ತು. ಇಲ್ಲ ಸಾಯ್ಲಿಲ್ಲ ಅಂದ್ರೆ ಪೊಲೀಸರು ಅವನ್ನ ಶೂಟ್ ಮಾಡಿ ಸಾಯಿಸ್ಬೇಕಿತ್ತು. ಸೊ ಏನಕ್ಕಪ್ಪ ಅಂತಂದ್ರೆ, ಈ ಎಂಟನೇ ಕ್ಲಾಸ್ ಓದ್ತಾ ಇದ್ದ ಹುಡುಗಿನ ಈ ತರ ರೇಪ್ ಮಾಡ್ಕೊಂಡು ಅವ್ರಿಗೆ ಗೊತ್ತಿಲ್ಲದೆ ಅವ್ರಿಗೆ ಚಾಕ್ಲೇಟ್ನ ಆಸೆ ತೋರಿಸಿ, ಇಲ್ಲ ಇನ್ನೊಂದೇನೋ ಆಸೆ ತೋರಿಸಿ ಇದು ಮಾಡ್ತೀನಿ ಕೊಡಿಸ್ತೀನಿ ಅಂತ ಆ ಥರ ಮಾಡಿದಾಗ ಯಾರಿಗೇ ಆದ್ರೂ ಒಂದು ಇದು ತುಂಬಾ ಬೇಜಾರಾಗೋ ಸಂಗತಿ. ಇದು ಬೆಳಕಿಗೆ ಬಂದಿರೋ ವಿಷಯಗಳು, ಬೆಳಕಿಗೆ ಬರ್ದಿರೋ ವಿಷಯಗಳು ತುಂಬಾನೇ ಇದೆ. ಸೊ ಆದ್ರಿಂದ ನೋಡಿ, ಈ ಕೇಸಲ್ಲಿ ಒಂದು ಮೆಸೇಜ್ ಏನಪ್ಪಾ ಅಂತಂದ್ರೆ, ಈ ಈ ಆಸೆ ಇರೋರ್ಗೆ ಜಾಸ್ತಿ, ಈ ಹೆಣ್ಣಿನ ಆಸೆ, ಈ ಕಾಮದ ಆಸೆ ಇರೋರ್ಗೆ ಅವರ ಲೈಫು ಇವತ್ತು ಬೇರೆ ದಾರಿಗೆ ಹೊಟ್ಟೋಗುತ್ತೆ. ಗ್ರೇಟೆಸ್ಟ್ ಎಕ್ಸಾಂಪಲ್ಗಳಿದ್ದಾರೆ. ಸೊ ಆದ್ರಿಂದ ಇವತ್ತು ನಾರಾಯಣರಾವ್ ಸಾಯಕ್ಕೆ ಕಾರಣ ಏನು? ಅವನ ಆಸೆಗಳು, ಅವನ ಈ ತರ ಕೆಟ್ಟ ಚಟಗಳು. ಸೊ ಇವತ್ತು ಅದು ಮಾಡ್ದ ಅವನ ಪ್ರತಿಫಲ ಡೆತ್. ಸೊ ಆದ್ರಿಂದ ಯಾವುದೇ ಎಕ್ಸಾಂಪಲ್ ತಗೊಳ್ಳಿ, ಯಾವುದು ಉದ್ಧಾರ ಆಗಿರೋದು ಯಾರೂ ಇಲ್ಲ. ಈ ತರ ಕೇಸ್ಗಳೆಲ್ಲ ಮಾಡಿದವರು ಎಲ್ಲ ಸತ್ತಿರೋರು, ಇಲ್ಲ ಜೈಲಲ್ಲಿ ಕೊಳಿತಾ ಇರೋರು. ಸೊ ಆದ್ರಿಂದ ಇವತ್ತು ಇದ್ರ ಬಗ್ಗೆ ವಿಡಿಯೋ ಮಾಡ್ಬೇಕು ಅನ್ನಿಸ್ತು. ಎಲ್ರಿಗೂ ನಮಸ್ಕಾರ, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until then, thank you.